ರಾಜಣ್ಣವರು ಒಳ್ಳೆ ಮಂತ್ರಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅವರಿಗೆ ಅವಕಾಶ ಕೊಟ್ಟಿತ್ತು. ಅವರು ಪಕ್ಷದಲ್ಲಿ ಸಹಕಾರ ಇಲಾಖೆ ಏನಂದರೆ ಸಾವಿರಾರು ಇಲಾಖೆ, ಸಾವಿರಾರು ಸಂಘ ಸಂಸ್ಥೆಗಳು, ಕೋಆಪರೇಟಿವ್ ಸೆಕ್ಟರ್ಗಳು ಬರ್ತವೆ. ಇಡೀ ರಾಜ್ಯದಲ್ಲಿ ಅವರು ಮಾಡೋಷ್ಟು ಕೆಲಸ ಬೇಕಾದಷ್ಟಿತ್ತು. ಅವ್ರು ಒಂದು ದಿನನೂ ಇಲಾಖೆ ಬಗ್ಗೆ ಮಾತಾಡಿದ ನೋಡಲಿಲ್ಲ ನಾವು. ಅವ್ರು ಬರೀ ಮಾತಾಡೋದೆಲ್ಲ ಬೇರೆ ಬೇರೆ ವಿಚಾರಗಳು. ಈಗ ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರು ಏನು ಹೇಳಿದ್ರು, ನಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ಅವರು, ಅವರು ಮಹಾನಾಯಕ, ಅವ್ರಿಗೆ ಯಾರು ಪ್ರಶ್ನೆ ಮಾಡೋ ಅಧಿಕಾರನೇ ಇಲ್ಲ. ಅಂಥವ್ರು ಬೆಂಗಳೂರು ಬಂದು ಮತ ಕದಿಯೋ ಬಗ್ಗೆ ಒಂದು ಹೋರಾಟದ ರೂಪುರೇಷೆ ಬಗ್ಗೆ ಮಾತಾಡಿ ಹೋಗಿದ್ರು. ಇದನ್ನು ಮಾಡಬೇಕು ಅಂತ ಇದ್ದರು. ಅದೇನು ಮತ ಕದಿಯೋಂಥ ಯಂತ್ರ ಏನಂದರೆ, ಒಂದು ರೂಮಲ್ಲಿ ಯಾರು 80 ಜನ ಇರೋಕ್ಕೆ ಸಾಧ್ಯನಾ? ಒಂದು ರೂಮಲ್ಲಿ ಎಷ್ಟು ಜನ ಇರೋದು? ಒಂದು 5 ಜನ ಇರ್ಬೋದು, 10 ಜನ ಇರ್ಬೋದು. ಒಂದೇ ರೂಮ್ ಅಡ್ರೆಸ್ಸಲ್ಲಿ 80 ಜನ ಓಟ್ ಆಗಿದೆ ಅಂದರೆ ಅದರ್ಥ ಏನು? ಅವರು ಅದನ್ನು ಸ್ಟಡಿ ಮಾಡಿ ಅದೇ ಆದಂಥ ತಂಡ ಕಳಿಸಿ AICC ಲೆವೆಲಲ್ಲಿ, ಲೀಗಲ್ ಸೆಕ್ಷನಲ್ಲಿ ಎಲ್ಲ ಒಂದು ಟೀಮ್ ಮಾಡಿ ಕಳಿಸಿ ರಿಪೋರ್ಟ್ ತಗೊಂಡು ಅದು ಸರ್ಟಿಫೈಡು, ಇದು ಕರೆಕ್ಟಾಗಿದೆ ಅನ್ನೋದು ಮಾತಾಡ್ಕೊಂಡೇ ಅವರು ಕೆಲಸನ ಸ್ಟಾರ್ಟ್ ಮಾಡಿರೋದು, ಹೋರಾಟ ಮಾಡೋದಕ್ಕೆ. ಇವರು ರಾಜಣ್ಣವ್ರಿಗೆ ಇದ್ರ ಮಾಹಿತಿನೂ ಇಲ್ಲ, ಏನಿಲ್ಲ. ಆಮೇಲೆ ಆ ವಿಚಾರ ಇವ್ರಿಗೆ ಬೇಕಾಗಿರಲಿಲ್ಲ. ಇವ್ರು ಕೊಟ್ಟಂಥ ಜವಾಬ್ದಾರಿನು ಒಬ್ಬ ಕ್ಯಾಬಿನೆಟ್ ಮಂತ್ರಿ, ಅದರಲ್ಲೂ ಸಹಕಾರ ಮಂತ್ರಿ ಎಷ್ಟಿದೆ ಇವರು, ಹಾಲು ಉತ್ಪಾದಕ ಇರ್ಬೋದು, ಗೃಹ ನಿರ್ಮಾಣ ಸಹಕಾರ ಸಂಘ, ಈ ಥರ ಸಾವಿರಾರು ಸೊಸೈಟಿಗಳು ಬರ್ತವೆ. ನೀವು ಅಲ್ಲಿ ಕೆಲಸ ಮಾಡೋದು ಬಿಟ್ಟು ಬೇರೆ ವಿಷಯ ಮಾತಾಡ್ಕೊಂಡು ನೀವು ಪ್ರಶ್ನೆ ಮಾಡಿದ್ರೆ, ಒಬ್ಬ ಹೈಕಮಾಂಡ್ನೇ ಪ್ರಶ್ನೆ ಮಾಡಿದ್ರೆ ಎಲ್ಲರೂ ಉಳಿಯೋದುಂಟಾ? ಮನೆಯಲ್ಲೇ ಮನೆ ಯಜಮಾನನ ಪ್ರಶ್ನೆ ಮಾಡಿದ್ರೆ ಏನಾಗ್ತದೆ ಹೇಳಿ? ಸೊ ಹಾಗಾಗಿ ರಾಜಣ್ಣವರ ಸ್ವ ಅಪರಾಧದಿಂದ ಅವರು ತಪ್ಪು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಯಾವ ಪಿತೂರಿನೂ ಇಲ್ಲ, ಅವೆಲ್ಲ ಬೋಗಸ್. ಯಾವ ನಾಯಕನು ಯಾರು ಕಾಲು ಎಳೆಯಕ್ಕೆ ಬರಲ್ಲ. ಯಾಕಂದರೆ ರಾಜಣ್ಣ ರಾಜಣ್ಣನೇ, ಜನ ಗೆಲ್ಸಿದ್ದಾರೆ, ಮಂತ್ರಿ ಕೊಟ್ಟರು ಕಾಂಗ್ರೆಸ್ ಹೈಕಮಾಂಡ್, ಅದನ್ನು ಅವ್ರು ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಹೈಕಮಾಂಡ್ನಿಯವರು ವ್ಯತಿರಿಕ್ತ ಮಾತಾಡಿದಾಗ ಯಾರು ಇಟ್ಕೋತಾರೆ? ಅದು ಸಹಜವಾಗಿ ಕಾಂಗ್ರೆಸ್ನ ಒಂದು ಬೆಳವಣಿಗೆಗೆ ಕುಂಠಿತ ಆಗಿದೆ ಅಂತ ಕಂಡುಬಂತು. ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಸರಿಯಾದಂಥ ಕ್ರಮ ತಗೊಂಡಿದೆ. ಇದು ರಾಜಣ್ಣ ಒಬ್ಬರಿಗೆಲ್ಲ, ಮುಂದಿನ ದಿನಗಳಲ್ಲಿ ಯಾರೇ ಸುಧಾ ಕಾಂಗ್ರೆಸ್ ಹೈಕಮಾಂಡ್ ಪ್ರಶ್ನಿತ ನಾಯಕ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಮ್ಮ ಅಧಿನಾಯಕಿಯವರು ಮಾನ್ಯ ಸೋನಿಯಾ ಗಾಂಧಿ ಮೇಡಮ್ಜಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಸಾಹೇಬ್ ಇರ್ಬೋದು, ಮತ್ತು ನಮ್ಮ ಖರ್ಗೆ ಸಾಹೇಬ್ ಇರ್ಬೋದು, ಅವರು ನಮ್ಮ ಕಾಂಗ್ರೆಸ್ನ ಅಧಿಪತಿ. ಹಾಗೆ ಕರ್ನಾಟಕದಲ್ಲೂ ಅಷ್ಟೇ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರು ಅವರು ಅಷ್ಟೇ, ಮತ್ತು ಹಾಗೆ ಉಪಮುಖ್ಯಮಂತ್ರಿ DK Shivakumar ಇವರು ಅಷ್ಟೇ, ಇವರು ಈ ರಾಜ್ಯದ ಪ್ರಮುಖ ನಾಯಕರು. ಸೊ ಇವ್ರ ವಿರುದ್ಧ ಯಾರೇ ಮಾತಾಡಿದ್ರು ಸುಧಾ ಏನು ರಾಜಣ್ಣಗಾಗಿದೆ ಅದೇ ಕತೆ ಉಳಿದವ್ರಿಗೆ ಆಗ್ತದೆ ಅನ್ನೋದನ್ನ ನಾನು ಈ ಪ್ರೆಸ್ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.